ಏನವ್ವ, ಏನ್ ಇವತ್ತು ಕೆಲಸ ಪಲ್ಸಕ್ಕೆ ಹೋಗಿಲ್ವಾ? ಇಲ್ಲ ಕಣಮ್ಮ, ಹೋಗ್ಲಿಲ್ಲ. ಅಯ್ಯೋ, ಆಲೆ ವಾರ 15 ದಿನನೂ ಒಂದೇ ಸಮ ಕೆಲಸ ಮಾಡಿ ಮಾಡಿ ಸಾಕಾದಂಗಾಗದೆ. ಹಿಡ್ದಂಗೆ ಕೆಲ್ಸಕ್ಕೆ ಹೋಯ್ತಿದ್ನಲ್ಲ, ಅದಕ್ಕೆ ಇವತ್ತು ಯಾಕೋ ಹೋಗೋದೇ ಬೇಡ ಅಂತ ಉಳ್ಕೊಂಡೆ ಕಣಮ್ಮ. ಉಳ್ಕೊ ಉಳ್ಕೊ, ಏನು ಒಂದೇ ಸಮ ಕೆಲಸ ಮಾಡ್ತೀವಿ ಅಂದ್ರೆ ಜೀವಕ್ಕಾಗದವ್ವ. ಯಾಕಮ್ಮ, ಯಾಕೆ ನಾನು ಬೈತೀವಲ್ಲ ನೀನು? ಅಯ್ಯೋ, ನನ್ನ ಸೊಸೆ ಅವ್ವ, ಏನು ಹೋಗೋಗಲ್ಲಿ ಕೂತ್ಕೊಂಡು ಅಂತ ಬೈತಾಳೆ. ಅದಕ್ಕೆ ಬರ್ನಿಲ್ಲ ಕಂತಾಯಿ. ಅದ್ಯಾಕೆ ಬೋದಳು? ನೋಡ, ಸೊಸೆ ಒಬ್ಳೆ ಇರ್ತಾಳೆ, ಬೇಜಾರ್ ಮಾಡ್ಕೊತಾಳೆ ಬಾಮ್ಮ. ಉಂಕನ್ ಬಿಡವ್ವ, ನಿನ್ ಸೊಸೆ ಒಬ್ಳೆ ಇರ್ತಾಳೆ, ಮಾನ್ಗಡ್ ಗುರ್ಸಟ್ಟಿ. ಅಮ್ಮ ಕರ್ಗಮ್ಮ, ಏನಂಗೆ ಯತ್ನೆ ಮಾಡ್ತಾ ಇದೀ? ಏನೂ ಇಲ್ಲ ಕಣವ, ಏನೂ ಇಲ್ಲ. ಹೆಂಗಮ್ಮನ ಸೊಸೆ ಪರವಾಗಿಲ್ವಾ? ಈಚೆ ಬರಕಿಲ್ಲ? ಇಲ್ಲ ಕಣವ, ಇಲ್ಲ ಇಲ್ಲ, ಸುಮ್ಮನೆ ಹೇಳೋದಲ್ಲ. ಈಚು ಕಾಲ್ ಮಾಡ್ಬೇಕಿಲ್ಲ, ಮಾಡ್ಬೇಕಾದ್ನೆ ಒಳಗೆ ಮಾಡ್ಕೊತಾಳೆ. ಆ ಏನಮ್ಮ, ಅದು ಆಚೆ ಬರಕಿಲ್ಲ ಅಂತ ಕಣವ, ಒಳಗೆ ಇರ್ತಾಳೆ ಮಾನಿಷ್ಟೇ ಅಂತ. ಹೆಂಗೋ ಕಣಮ್ಮ, ಹೆಂಗೋ ಚೆನ್ನಾಗಿದ್ಬಿಟ್ರು ಸಾಕು, ಇನ್ನೇನಮ್ಮ ಬೇಕು ನಮ್ಗೆ, ಅಷ್ಟನೇ ಅಲ್ವಾ ಕೇಳೋದು. ಯಾಕವ, ಯಾಕೆ ವಾಂತಿ ಮಾಡ್ಕೊತಾ ಇದೀ? ಯಾಕೋ ವಾಂತಿ ಬಂದಂಗ ಐತದ ಕಣತೆ. ವಾಂತಿ ಬಂದದ್ದು ಏನು ಉಂಡವ? ಆಮೇಲೆ ನೀವು ಉಣ್ಣದ್ನೇ ಅಲ್ವಾ ನಾನು ಉಂಡಿರೋದು. ಯಾಕೋ ಕಾಣಲ್ಲ, ಬಸ್ರಾಗಿರ್ಬೇಕು ನೋಡ್ರವ್ವ. ಪಂಡಿತ್ರನ್ ಕರ್ಕ ಬಂತು ಹೊರ್ಸು, ಬಸ್ರಾಗಿರ್ಬೇಕನ. ಯಮ್ಮ, ಮದ್ವೆಗೆ ಇನ್ನೊಂದ್ ತಿಂಗ್ಳಾಗಿಲ್ಲ, ಆಲೆ ಬಸ್ರಿ ಅದರ ಪತುರತೆ ಅಲ್ವವ್ವ, ಎಷ್ಟೇ ಆದ್ರೂ ಹಾಕಿದ್ರು ಆಗ್ಬೋದು. ನೋಡು, ಕರ್ಕ ಬಂದಿ. ಸರಿ ಕಣಮ್ಮ, ಆಯ್ತು, ನಾನು ಹೋಗಿ ಕರ್ಕ ಬರೋಣ. ನಾನು ಹೋಗು, ಹೋಗ್ ನೋಡು, ಕರಿ, ಕರ್ಕ ಬಂದು ತೋರ್ಸು. ಓ ನೋಡಲಿ ನೋಡಲಿ, ಪಂಡಿತ್ರು ಬರ್ತಾವ್ರೆ ಇಲ್ಲೇ ನನ್ ಕಡಶ್ನ. ಓ ಪಂಡಿತ್ರೆ, ಬನ್ನಿ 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 ಇಲ್ಲಿ.
ಯಾಕಮ್ಮ?
ಬನ್ನಿ ಪಂಡಿತ್ರೆ ಬನ್ನಿ. ನಮ್ಮ ಸೊಸೆ ಯಾಕೋ ವಾಂತಿ ಮಾಡ್ಕೊತಾಳ, ಅದೇನ್ ನೋಡಿ.
ಏನಮ್ಮ?
ಬನ್ನಿ ಪಂಡಿತ್ರೆ, ಕುತ್ಕೊಳ್ಳಿ. ಸೊಸೆ ಯಾಕೋ ಕಣೆ ವಾಂತಿ ಮಾಡ್ಕೊತಾಳ ನೋಡಿ.
ಕೊಡಮ್ಮ ಕೈಯಲ್ಲಿ.
ಏನ್ ಪಂಡಿತ್ರೆ, ಏನ್ ಸುಮ್ಮನೆ ಆದ್ರಲ್ಲ?
ನೋಡಮ್ಮ, ಏನು ಎದ್ರುಕೊಳ್ಳಂತ ಭಯ ಪಡೋಂಥದ್ದು ಏನೂ ಇಲ್ಲ. ನಿನ್ನ ಸೊಸೆ ಬಸ್ರಿ ಆಗವಳೆ.
ಆ ನನ್ನ ಅಜ್ಜಿ ಆಯ್ತಿದಾನ. ಅಯ್ಯೋ ಪಂಡಿತ್ರೆ, ನಿಜಕ್ಕೂ ನಿಮ್ಮ ಬಾಯೇ ಒಂದ್ ಸೇರ್ ಸಕ್ಕರೆ ತುಂಬಬೇಕು.
ಬೇಡ ನನಗೆ ಶುಗರು.
ಹೆಂಗ ಕಣ್ ಪಂಡಿತ್ರೆ, ನಿಮ್ಮ ಕೈಗುಂಡಲ್ಲಿ ನೋಡ್ಬಿಟ್ಟು ನನ್ನ ಸೊಸೆ ಬಸ್ರಿ ಅಂತ ಹೇಳ್ಬಿಟ್ರಲ್ಲ, ಭಾಳ ಸಂತೋಷ ಆಯ್ತದೆ, ಭಾಳ ಸಂತೋಷ ಆಯ್ತದೆ ಕಣ್ ಪಂಡಿತ್ರೆ.
ಏನೋ ಅಮ್ಮ, ಒಳ್ಳೇದಾಲಿ, ನಮಗೂ ಅದೇನೋ ಬೇಕಾಗಿರೋದು. ಸರಿ ಕಣಮ್ಮ, ಹೊಸ ಕೆಲಸದೇ ಬರ್ತೀನಿ.
ಸರಿ ಪಂಡಿತ್ರೆ, ಬನ್ನಿ. ಅಂತಾನೆ ನಾನು ಎಷ್ಟು ತಿಂಗಳು ಅಂತ ಕೇಳಿವಲ್ಲ. ಅಯ್ಯೋ ಬಿಡತ್ತೆ, ಇನ್ನೇನು ಮದುವೆ ಒಂದು ತಿಂಗ್ಳಾಗ್ ಬಂದದೆ, ಇನ್ನು ಎಷ್ಟು ತಿಂಗಳಾಗಿರ್ತದೆ? ಒಂದು ತಿಂಗಳಾಗಿರ್ತದೆ. ಅದು ಸರಿಯೇ. ಅಮ್ಮ, ಇವತ್ತು ಇಲ್ಲಿಗೆ ಬಂದ್ಬಿಡು, ಊಟವಾ ಪಾಯ್ತು ಊಟ ಮಾಡಿರ್ತೀನಿ. ಕಣ್ ಮಾಡವ್ವ, ಮಾಡು ಮಾಡು, ಯಾರ್ದು ಇದಕ್ಕೆ ನೀನು ಮಾಡ್ಬೇಕು, ಕಣ್ ಮಾಡು. ಏನಾಗ ಅರ್ಥ ಮಾತಾಡಿಯೇ ಎಲ್ಲ, ಮಾಡು ಮಾಡು, ಒಳ್ಳೇದಾಲಿ ಮಾಡು ಅಂದೆ. ಇವನ ಸೊಸೆಗೆ ದೃಷ್ಟಿ ಆಯ್ತದೆ. ಹೋಗ ಒಳಗೆ ಮನೆಗೆ ಹೋಗು, ಇನ್ನೇನು ಕೆಲಸ ಮುಟ್ಬೇಡ ನೀನು. ನೀಚೆ ಕಡ್ಡಿ ತೆಗ್ದು ಆಚೆ ಕಡೆಗೆ ಮಾಡ್ಬೇಡ ನೀನು, ಸರಿಯಾ? ಉಣ್ಕ ತಿನ್ಕ ಚೆನ್ನಾಗಿ. ಸರಿ ಕಣತ್ತೆ, ಆಯ್ತು, ಹೋಗು ಒಳಗೆ ಮನೆಗೆ ಹೋಗು. ಹಂಗ ಕಣ್ ಕರ್ಗಮ್ಮ, ನಾವು ಮಾಡಿದ ದಾನ ಧರ್ಮಕ್ಕೆ ಭಗವಂತ ನೋಡಿ ಮೋಸ ಮಾಡಿಲ್ಲ ನಮಗೆ, ಕಣ್ಬಿಟ್ಟುಟ ಕರ್ಗಮ್ಮ, ಕಣ್ಬಿಟ್ಟುಟ. ಹೆಂಗೋ ಭಗವಂತನ ದಯೆ ನಮ್ಮ ಮೇಲೆ ಇದ್ದಿದ್ಕೆ ತಾನೆ ಇಷ್ಟೆಲ್ಲ ಆಯ್ತಿರೋದು, ಇಲ್ಲಾಂದ್ರೆ ಇಷ್ಟ ಆಯ್ತಿತ್ತ ಕರ್ಗಮ್ಮ. ನೋಡಿ ಎಷ್ಟು ಜನ ನಡಿಪದ ದೇವ್ರಿಗೆ ಅಟ್ಟೆ ಕಟ್ಕೊಂಡು ಮಕ್ಳಿಲ್ಲ ಮರಿಲ್ಲ ಅಂತ ಎಷ್ಟು ಅನ್ವಾಸತ್ತಾರೋ. ಅಂಥದ್ರಲ್ಲಿ ಭಗವಂತ ಮದುವೆಗೆ ಒಂದು ತಿಂಗಳಿಗೆ ನನ್ನ ಸೊಸೆಯ ಬಸ್ರಿ ಮಾಡ್ಬಿಟ್ರಲ್ಲ, ಅಷ್ಟೇ ಸಂತೋಷ. ಕನ್ ಬಿಡು ಮಗ, ಸುಮ್ಮನೆ ಹೇಳೋದಲ್ಲ, ನಿನ್ನ ಸೊಸೆ ಭಾಳ ಸತ್ವಂತೆ ಸತ್ವಂತೆ ಆಗಿರೋದ್ಕೆ ಇಷ್ಟು ಬಿರ್ರು ಮಗ ಆಗಿರೋದು ಕಣಮ್ಮ ನಿಜಕ್ಕೂವೇ. ಅಯ್ಯೋ, ನನ್ನ ಸೊಸೆ ವಾಗ್ತಾನೆ ಸರಿ ಕಣಮ್ಮ. ಮನೆಯಿಂದ ಈಚೆ ಕಡೆ ಕಿಲ್ವಲ್ಲಮ್ಮ, ಮನೆಯಿಂದ ಈಚೆ ಬರಕಿಲ್ಲ ನನ್ನ ಸೊಸೆ. ಅದಕ್ಕೆ ಖುಷಿ ಪಡ್ಬೇಕನಮ್ಮ ನಾವು. ಈ ಕಾಲದಲ್ಲಿ ತಿರುಗ್ತವೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ. ನನ್ನ ಸೊಸೆ ಹೆಂಗ್ ಬಂದಳಮ್ಮ? ನೀನು ಕಣ್ಮಟ್ಟಿಗೆ ಹೆಂಗ್ ಒಳಗೆ ಇದ್ದಳು ಹೇಳು? ಬೇರೆ ಇರಕ್ಕದ. ನನ್ನ ಸೊಸೆ, ನನ್ನ ಸೊಸೆ ಕಣಮ್ಮ, ಇಲ್ಲೇ ಇರ್ಸ್ಕೊಂಬಾರ್ತಾರ ಮಾಡ್ತೀನಿ ಕಣಮ್ಮ, ಇಲ್ಲೇ ಇರ್ಸ್ಕೊಂಬಾರ್ತಾರ ಮಾಡ್ತೀನಿ ನನ್ನ ಸೊಸೆಯ. ನಾನು ಚೆನ್ನಾಗಿ ನೋಡ್ಕೊತೀನಿ ಕಣಮ್ಮ ನನ್ನ ಸೊಸೆಯ. ಮಾಡವ ಮಾಡು, ದೇವ್ರು ಒಳ್ಳೇದು ಮಾಡ್ಲಿ, ಮಾಡು. ಹೋಯ್ತೀನಿ ಕಣವ ನಾನು ಮತ್ತೆ. ರಮ ಹೋಗುವೆ, ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂದಿ. ಪಾಯಸ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗು ಬಾ. ಮಾಡು ಮಾಡು, ಬರ್ತೀನಿ ಕಡೆ ಮೇಲೆ. ಸರಿ ಸರಿ, ಕಡೆ ಮೇಲೆ ಬಾ. ಹ್ಞೂ ಹಾಂ, ಬರ್ತೀನಿ ಬರ್ತೀನಿ.
ಅವ್ವ, ಕೆಲ್ಸಕ್ಕೆ ಹೋಗಿಲ್ವ ಇವತ್ತು?
ಇಲ್ಲ ಕಣ ಮಗ, ಹೋಗ್ಲಿಲ್ಲ. ಅಯ್ಯೋ, ಅವತ್ತಿನ ಕೆಲಸ ಮಾಡಿ ಮಾಡಿ ಸುಸ್ತಾದಂಗಾಗಿತ್ತ. ಇವತ್ತು ನೀರು ಗೀರು ಮನೆ ಇರೋದು ಅಂದ್ಬಿಟ್ಟು ಹೋಗ್ಲಿಲ್ಲ ಕಣಪ್ಪ.
ನಾನು ಕೆಲಸಕ್ಕೆ ರಜಾ ಕೊಟ್ಟು ಬಂದೆ ಕಣವ, ನನಗೂ ಸಾಕಾದಂಗೆ ಆಗಿತ್ತಲ್ಲ ಅದಕ್ಕೆ.
ಬಂದಿದ್ದು ಒಳ್ಳೇದೇ ಆಯ್ತು ಕದ್ ಬಿಡು. ನಿನ್ಗೊಂದು ಸಿಹಿ ಸುದ್ದಿ ಕಣಪ್ಪ.
ಏನವ ಸಿಹಿ ಸುದ್ದಿ, ಏನದು?
ಅಯ್ಯೋ ಮಗ, ಮತ್ತೆ ನೀನು ಅಪ್ಪ ಐತೆ ಇದ್ದಿ.
ಅವ್ವ, ಏನು ಹೇಳ್ತಾ ಇದೀನಿ ನೀನು? ಏ, ಹಿಂಗೆ ತಲೆ ಕೆಟ್ಟೋಗಿರ್ಬೇಕು ಎಲ್ಲೋ.
ಅಯ್ಯೋ, ಊರಣ ಕಲ್ಲ ನಾಲ್ಕು ಸುಳ್ಳು ಹೇಳನೆ ವಾರ್ತಿ ಬಡ್ಕತ ಕುಂತಿದ್ಲ. ಅಷ್ಟೊತ್ತು ಪಂಡಿತರು ಹೋಯ್ತಿದ್ರು. ಪಂಡಿತ್ರನ್ನ ಕರ್ದಿ ತೋರ್ಸಿದ್ಕೆ ಅವರು ಬಸ್ರಿ ಆಗೋಳೆ ಅಂತ ಅಂದ್ರು ಕಣಪ್ಪ.
ಅಯ್ಯೋ.
ಅಯ್ಯೋ, ನೀನು ಬಾಯಿಟ್ಟ ಕಾಲ ಕಾಲ ಖುಷಿ ಪಡೋ ಯಾಕೆ ಗುಳ ಅಂದಿ ನೀನು? ದರ್ದ್ರ ನನ್ನ ಮಗನೇ, ಎಲ್ಲಾರೇ ಹಂಗು ವರ್ಷ 90ರೊಳಗೆ ಮಗ ಆಯ್ತದಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಟು ಸಂಕಟಪಟ್ಟು ಸಾಯ್ತಾ ಕುಂತಿದ್ಯಲ್ಲ ನೀನು. ಅಯ್ಯ, ನೀನು ಎತ್ತೆಗಿಷ್ಟು ಬೆಂಕಿ ಇಕ್ಕ, ನೀನು ಬುದ್ಧಿರೋ ನಿನ್ಗೆ? ಯಾಕತ್ತಿ ನೀನು? ಯಾಕ್ಲತ್ತಿ ನೀನು? ನೀನು ಸರಿ ಅನ್ಬಿಡ್ಲಾ? ಖುಷಿ ಪಡೋ ವಿಷಯ ಕಲ್ತಾ ಕುತ್ಕೊಂಡಾರ ಪೆದ್ ನನ್ನ ಮಗನೇ. ಓಲಾ ಖುಷಿ ಪಡ್ಕೊಂಡು ನಿನ್ನ ಸ್ನೇಹಿತರೆಲ್ಲ ಹೇಳ್ಕೊಂಡು ಖುಷಿ ಪಡಲ್ಲ ಹೋಗಿ. ಹೆಂಗೋ ಇಷ್ಟು ಬಿರ್ನೆ ನಾನು ಎತ್ತಿ ಬಸ್ರಿ ಆಗೋಳೆ ಅಂತ ಖುಷಿ ಪಡ್ದಾನೆ ಬಿಟ್ಟು ಸಂಕಟ ಪಡ್ ಸಾಯ್ತಿಯಲ್ಲ ನೀನು. ನೀನು ಸರಿ ಗಂಡ್ಸಕತ್ ಬಿಡು.
ಬಾಯಿ ಮುಚ್ಚ ಕೂತ್ಕೊ ನೀನು, ನಿನ್ಗೆ ಏನು ಗೊತ್ತು?
ಇಲ್ಲ, ನನ್ಗೆ ಗೊತ್ತು ಕಲ, ನನ್ಗೆ ಗೊತ್ತು. ಮಗ ಏನಾರ ಆದ್ಮೇಲೆ ಸಾಕ್ಬೇಕಾದ್ರೆ, ಸಲ್ಬೇಕಾದ್ರೆ, ಸ್ಕೂಲ್ ಪಸ್ಕೂಲ್ ಸೇರ್ಸ್ಬೇಕಾದ್ರೆ ಅಂತ ಗೇನರ್ ನನ್ನ ಮಗ. ಕಳ್ಬಿದೋಗಿದ್ದಕ್ಕಲ್ಲ ನೀನು, ಅದಕ್ಕೆ ಆಡ್ತಾ ಇದ್ದೀನಿ ನೀನು. ನೀನು ಓದಿಸ್ತಾ ಸಿಕ್ಕ ಸುಮ್ಕಿಲ್ಲ, ನಾನು ಇಲ್ಲಲ್ಲ, ನಾನು ಇರೋ ಗಂಟ ನಾನು ಸಾಕ್ತೀನಿ ಸುಮ್ಕಿಲ್ಲ. ಅದಕ್ಕೆಲ್ಲ ಎದ್ರಕೊಂಡು ಹೊತ್ತಾರಲ್ಲ ಮಗ. ಓ, ನೀನು ಸರಿ ಬಿಡು, ಹೊತ್ತಾರೆ ಎಲ್ಲಾರೇ ಎಲ್ಲ. ನಾನು ಹೇಳ್ತಿ ಬಸ್ರಿ ಅಂತ ಖುಷಿ ಪಟ್ಕೊಂಡು ಸಂಭ್ರಮ ಪಡ್ದನೆಯ ಸಂಕಟ ಪಡ್ತಾ ಕೂತಿದ್ಯಲ್ಲ ನೀನು ಬಾಯಿಟ್ಟಕ. ಏ, ನೀನೇ ಸರಿ ಗಣಸು. ಏಯ್, ಒಲ ಒಲ, ಒಳಗ ಮಾವಳೆ ಮಾತಾಡ್ಸೋರ, ಮಾತಾಡ್ಸೋದು ನೀನು ಇರ್ತೀಯ ಹೋಗ್ಬಿಟ್ಟು.
ಬಾಯಿ ಮುಚ್ಕೊ ಕೂತ್ಕೊ, ನಿನ್ಗೆ ವಿಷಯ ಗೊತ್ತಿಲ್ಲ. ಅವ್ವ, ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತೈತೆ ಅಲ್ಲ ಕಣವ.
ಏ, ಅದೇನು ಬೊಗಳು ನೀನು ಬಾಯಿಟ್ಟಾಕ ಅಳುವೆ ನೀನು?
ಅಯ್ಯೋ ದಡ್ಡವ, ದಡ್ಡಿ ದಡ್ಡಿ ನೀನು. ಅವ್ವ, ನಾವಿನ್ನೂ ಸಂಸಾರನೇ ಶುರು ಮಾಡಿಲ್ಲ ಕಣವ.
ಹಾ, ಲವ್, ಏನು ಹೇಳ್ತಿದ್ದಿ ನೀನು? ಯಾಕೆ ಅವತ್ತು ಅವ್ರ ಊರ ಶಾಸ್ತ್ರ ಮಾಡಿದ್ರಲ್ಲ ಆಗ?
ಅವ್ವ, ಅವತ್ತು ಶಾಸ್ತ್ರ ಮನೇಲಿ ಅವಳೊಂದು ನನಗೆ ಒಳ್ಳೆ ಗಂಡ ಸಿಕ್ಕಿದ್ರು ನಿನಗೆ ಯಾವುದೋ ದೇವ್ರಿಗೆ ರಥ ಮಾಡ್ತೀನಿ ನಾನು ಅಂತ ಆಕೆ ಕಟ್ಕೊಂಡಿದ್ದೆ ನಾನು. ಅದಕ್ಕೆ ನನ್ನ ಮುಟ್ಬೇಡ ನೀನು ಅಂತ ಅಂದ್ಲು. ನಾನು ಹೆಂಗೋ ಹೆಣ್ಣು ಸಿಕ್ಕಿತಿಲ್ವಲ್ಲ, ಈಗ ಹೆಂಗೋ ಸಿಕ್ತು, ಇನ್ನೇನು ಯಾವತ್ತಿದ್ರು ನಾನು ಇರ್ತೀನಿ ಅವಳು ಅಂದ್ಕೊಂಡು ನಾನು ಸುಮ್ಮನೆ ಆಗಿದೆ ಕಣವ. ಒಂದು ದಿವಸ ಹೆಂಡ್ತಿ ಗಂಡ ಹೆಂಡ್ತಿ ಥರ ನಾವು ಇತ್ತಿದ್ದಿಲ್ಲ. ಈಗ ಹೆಂಗವ ಅವಳಿಗೆ ಬಸ್ರಿ ಆದ್ಲು. ಅಯ್ಯೋ, ನನಗೆ ಮೋಸ ಮಾಡ್ಬಿಟ್ಟಳು, ಅನ್ಯಾಯ ಮಾಡ್ಬಿಟ್ಟು ಕಣವ.
ನೋಡ, ನೀನು ಸುಳ್ಳು ಬೊಗಳ್ಬೇಡ ನೀನು. ಎತ್ತಿ ಮಕ್ಕಳು ಸಾಕ್ಬೇಕಾಗಿದೆ ಅಂತ ಕರ್ಬುಲ್ ನನ್ನ ಮಗನೇ ನೀನು. ನೀನು ಅಂತ ಗೊತ್ತಾ, ನೀನು ಗೇನರ್ ನನ್ನ ಮಗ. ಓ ಒಳ್ಳೆ ಮಾತಲ್ಲ ಎಲ್ಲ ಮಾತಾಡ್ಬೇಕಪ್ಪ, ಜನಗಳು ಆಡ್ಕೋತಾರೆ, ಕೇಳಿಸ್ಕೊಂಡ್ರೆ ಏನನ್ನ ಕಿಲ್ವಲ್ಲ. ಓ
ಊರೊಳಗೆ ನನ್ನ ಮಗ ಅಲ್ಲ, ಅದು ಯಾರು ಹುಟ್ಟಿರೋ ಮಗ ಅಂತ ಕೇಳೋ ಬಡ್ಡಿಯ ಕತ್ರ ಸಾಕ್ಬಿಡ್ತೀನಿ.
ಸುಮ್ಮ ಮುಚ್ಚು ಬಾಯ್, ಮುಚ್ಚ ಬಾಯ್. ಅದೇ ನಾನು ಕೇಳ್ತೀನಿ, ಸುಮ್ಮನೆ ನೀನು ಇದ್ಬಿಡ್ಲ, ನೀನು ಸುಮ್ಮನೆ ಇದ್ಬಿಡು. ನೀನೇ ಅಂತ ಹಿಂಗೆ ಹೇಳ್ತಾ ಇದೀಯ? ಅವ ಸಾಸ್ರ ಆದ್ಮೇಲೆ ಚೆನ್ನಾಗಿ ನಗ್ನಗಿತ ಊಟ ಕೊಡ್ತಿದ್ಲು, ಉಂಟ ಕುತ್ಕೊತಿದ್ದಲ್ಲ, ಚೆನ್ನಾಗೇ ಇದ್ರಲ್ಲ ನಗ್ನಗಿತವ. ನಮ್ಗೇನಲ್ಲ ಗೊತ್ತು ಹಿಂಗೆ ಆಗಿಲ್ಲ ನಿಮ್ಗೆ ಶಾಸ್ತ್ರ ನಡೆದಿಲ್ಲ ಅಂತ.
ಅವ್ವ ಅವಳೆ ಕಣವ ಹೇಳಿದ್ದು, ಅವಳೇ ಹೇಳಿದ್ದು ನಾನು ವ್ರತ ಮಾಡ್ತೇವ್ನಿ, 4-5 ತಿಂಗಳು ಮುಟ್ಟಾಗಿಲ್ಲ ನೀನು, ಆಮೇಲೆ ನಾನೇ ಹೇಳ್ತೀನಿ ಅಂತ ಅಂದ್ಲು. ವ್ರತ ಮುಗಿದ್ಮೇಲೆ ಹೇಳ್ತೀನಿ ಅಂದ್ಲು. ಈಗ ನೋಡಿದ್ರೆ ಹಿಂಗೆ ಆಗದೆ ಅಂತ ನನಗೆ ಏನವ ಗೊತ್ತು? ನಾನು ಇವಳು ಯಾರನ್ನೋ ಮನ್ಸಲ್ಲಿ ಮಡಿಕಡೆಗೆ ಹೇಳ್ತಾವಳೆ ಅಂತ ಕಂಡಿದ್ದೆ ನಾನು.
ಯಾಕನಪ್ಪ ಕಾಣೆ ದೇ ನೀನು ಹೇಳ್ತಿರೋದು ಅದಕ್ಕೂ ನನಗೆ ಅವಳು ಅಷ್ಟು ಚೆನ್ನಾಗಿ ಮನೆಯಿಂದ ಈಚೆಗೆ ಹೋಯ್ಕಿವಲ್ಲ, ಮನೆಯಿಂದ ಈಚೆಗೆ ಕಾಲೆತ್ ಕಡೆ ಇಕ್ಕಿಲ್ವಲ್ಲ, ಏನಂತ ಅನ್ಕೋಬೇಕು ನಾವೀಗ? ಹೆಂಗೆ ಕೇಳೋಣ ನಾನು ಅವಳನ್ನ? ನಿಜ ಬೊಗಳು ಲೋ ಜವರ, ಬೇಡ ನೋಡು, ನಿನ್ ಜೀವನ ಹಾಳು ಮಾಡ್ಕೊಬೇಡ ನೀನು. ನಿಜ ಬೊಗಳು ನೀನು, ಇರೋದು ಒಪ್ಕೊ ನೀನು. ಸುಮ್ಮನೆ ನೀನು ಎತ್ತಿ ಮಕ್ಕಳು ಸಾಕ್ಬೇಕಾದ್ರೆ ಅಂದ್ಬಿಟ್ಟು ಕಳ್ಮೈ ಬೆಳ್ಸ್ಕೊಂಡು ನೀನು ಇಲ್ದೋದ್ರೆ ನಾನು ಹೇಳ್ಬೇಡ ಜವರ. ನನ್ನ ಮಾತ ಕೇಳು ನೀನು, ಇರೋದು ಮಾತಾಡು ನೀನು.
ಇರೋದನ್ನ ನಾನು ಹೇಳ್ತಾ ಇರೋದು. ಅವಳು ನಾನು ಒಂದು ದಿವಸ ಸಂಸಾರ ಮಾಡಿದ ಕಣವ, ಕೈ ಇಟ್ಕೊಳಕ್ ಹೋದ್ರೆ ಅವಳು ಕೈನೂ ಇಡ್ಸ್ಕೊತಿತ್ತಿಲ್ಲ. ನಿಜವಾಗ್ಲೂ ಕಣವ, ನಾನು ಸುಳ್ಳು ಯಾಕವ ಹೇಳನೆ ನಾನು? ಒಯ್ಯೋ ಬೋಲಿ ಬಿಡು, ಇವತ್ತೆಲ್ಲ ನಾಳೆ ಅವಳೆ ಹೊಂದ್ಕೊ ಬತ್ತಲ್ಲ, ಬಾಟ ಮಾಡ್ಕೊಂಡು ಇರ್ಬೋದು ಚೆನ್ನಾಗಿ. ನೀನು ಬೇರೆ ಆಣೆ ಬಾಸ ತಗೊಬಿಟ್ಟಿದ್ದಲ್ಲ, ಅವಳು ಯಾವ್ದಕ್ಕೂ ಮನ್ಸು ನೋಯಿಸ್ಬಾರ್ದು ಅಂದ್ಬಿಟ್ಟು ಅದಕ್ಕೆ ನಾನೇ ಸುಮ್ಮನೆ ಆಗಿದೆ ಕಣವ. ನೋಡಿದ್ರೆ ಈಗ ಹಿಂಗೆಲ್ಲ ಆಗೋಯ್ತಲ್ಲವ, ಏನವ ಮಾಡೋದು? ನಮ್ಮ ಮಾನ ಮರುವುದೆಲ್ಲ ಬೀದಿಲಿ ಹರಾಜಾಯ್ತದಲ್ಲವ.
ನಾನು ಏನು ಕೇಳಕ್ಕಿಲ್ಲ ಮಗ, ಸುಮ್ಕಿರ. ಅವ್ವ ಅಪ್ಪನ ಕರೆಸ್ತೀನಿ, ನಿಮ್ಮ ಅಪ್ಪನ ಕಳಿಸ್ತೀನಿ ಕರ್ಕೊಬರೋಗು ಅಂತ. ಅವ್ರ ಮುಂದೆ ಕುಣ್ಸ್ಕೊಂಡು ನಾನು ಕೇಳ್ತೀನಿ. ಇದರ ಅಗ್ಲೇ ರಾಮಾಯಣ ಮಾಡ್ಕೊಳ್ಳೋದು ಬೇಡ, ಒಡೆದು ಬೇಡ, ಬಡಿಯೋದು ಬೇಡ ಮಗ. ನೀನು ಹೆಂಗೂ ಮುಟ್ಟಿಲ್ಲ ಅಂತ ಹೇಳ್ತಿದೀಯಲ್ವಾ? ನೋಡ ಸುಮ್ಕಿರು, ಕರ್ಸ್ತೀನಿ. ಕುಂತ್ಕೊಂಡು ಅದೇನು ಮಾತಾಡಕ್ಕಾಯ್ತದೆ ಮಾತಾಡ್ಬಿಟ್ಟು ಅವಳ ಬಾಯಲ್ಲಿ ಏನು ಬರೋದು ಕೇಳೋದು, ಆಮೇಲೆ ಏನೋ ಮಾಡೋಕ್ಕಾಯ್ತದೆ. ಅಳ್ಬೇಡ ಸುಮ್ಕಿಲ್ಲ ನೀನು, ಯಾಕತ್ತಿಲ್ಲ ನೀನು ಗಂಡ್ಸಾಗ ನೀನು, ಅಳ್ಬೇಡ ಸುಮ್ಕಿಲ್ಲ ನೀನು.
ಅಯ್ಯೋ, ನಾನು ಮೋಸ ಮಾಡಿ ಅನ್ಯಾಯ ಮಾಡ್ಬಿಟ್ಟಲ್ಲ ನನಗೆ. ಎಷ್ಟು ದಿವಸ ಕಾಯ್ಕ ಕೂತಿಲ್ಲಲ್ವ ಹಿಂಗೆ ಮೋಸ ಮಾಡಬೇಕು ಅಂದ್ಬಿಟ್ಟು.
ಮಗ ಅಳ್ಬೇಡ ನೀನು, ಕಣ್ಣೀರು ವರ್ಷ ವರ್ಷ ಕಣ್ಣೀರ ಕರೆಸ್ತೀನಿ. ಅಪ್ಪನಿಗೆ ಹೇಳ್ಬಿಟ್ಟು ಬ್ರೇಕ್ ಹೇಳ್ತೀನಿ, ಅವನು ಯಾರ ಅಪ್ಪನೂ ಕುಡಿಸ್ಬಿಟ್ಟು ನಾನು ಕೇಳಿಸ್ತೀನಿ. ನಾ ಕೇಳಿದ್ರೆ ಸರ್ ಬರೋಕಿಲ್ಲ. ಆಮೇಲೆ ಏನಾರ ರಂಪ ಮಾಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಏನು ಮಾಡೋದು? ಸುಮ್ಮನಿರು ನೀನು. ಈ ವಿಷಯ ನನ್ಗೆ ಹೇಳೇ ಇಲ್ವಲ್ಲ, ಅವಳು ಒಂತಿತ್ತಿಲ್ಲ ಅನ್ನೋ ವಿಷಯವ ಇವತ್ತೇ ಬಾಯ್ ಬಿಟ್ಟು ಬೊಗಳ್ತಿರೋದು ನೀನು. ನಂಗೆ ಏನು ಗೊತ್ತು ಕನ್ಸ್ಕೊಂಡಿದ್ದೆ ನಾನು ಏಳನೇ ಇಷ್ಟು ದಿವಸ.
ಅಯ್ಯೋ, ಅದೇನಂತ ಹೇಳ್ಕೊಳ್ಳೋದು ಅಂದ್ಬಿಟ್ಟು ನಾನು ಹೇಳ್ನಿಲ್ಲ ಕಣವ.
ಓಲಿ ಬಿಡ್ಲ, ಓಲಿ ಬಿಡು. ಅದೇ ಬರ್ಲಿ ಅವ್ರು ಓನರ್ ಅಪ್ಪನುವೆ ಕೇಳಕ್ಕಾಯ್ತು, ಸುಮ್ಕಿಲ್ಲ, ಅಳ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.